ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ನನ್ನೊಟ್ಟಿಗೆ ಹಾಜರಿರ್ತಕ್ಕಂಥ ನಮ್ಮ ಕೋಲಾರದ ಎಸ್ ಪಿ ಯರಾದಂಥ ಮಾನ್ಯ ನಿಖಿಲ್ ಅವರನ್ನು ಹಾಗೂ ಟಿ ಜಿ ಎಫ್ ಅವರ ಟಿ ಜಿ ಎಫ್ ಜಿಲ್ಲೆಯ ಎಸ್ ಪಿ ಆದಂಥ ಮಾನ್ಯ ಶಾಂತರಾಜವರು ಕೂಡ ಸ್ವಾಗತಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾಯಿದ್ದೇನೆ ಮೊದಲಿಗೆ ಈಗ ಬಂದಿರತಕ್ಕಂಥ ಒಂದು ಹೊಸ ಕಾಯ್ದೆ ಅಂದರೆ ಒಂದು ಆರ್ಡಿನೆನ್ಸು ಅದು ಆದ್ಯಾದೇಶ ಅದಿನ್ನೂ ಕೂಡ ಕಾಯ್ದೆ ಆಗಬೇಕಾಗಿದೆ ಆರ್ಡಿನೆನ್ಸ್ ಬಂದಿರೋದೇನಪ್ಪ ಅಂದರೆ ಕರ್ನಾಟಕ ಮೈಕ್ರೋ ಲೋನ್ ಆ್ಯಂಡ್ ಸ್ಮಾಲ್ ಲೋನ್ ಪ್ರಿವೆನ್ಷನ್ ಆಫ್ ಕೊಯೆಸಿವ್ ಆ್ಯಕ್ಷನ್ಸ್ ಆರ್ಡಿನೆನ್ಸ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅದು ಕನ್ನಡದಲ್ಲಿ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವತ್ತದ ಕ್ರಮಗಳ ಪ್ರತಿಬಂಧಕ ಅಧ್ಯದೇಶ ಎರಡು ಸಾವಿರದ ಇಪ್ಪತ್ತ ಐದು ಇದು ದಿನಾಂಕ ಹನ್ನೆರಡು ಎರಡು ಇಪ್ಪತ್ತೈದರಿಂದ ಜಾರಿಗೆ ಹನ್ನೆರಡು ಎರಡು ಇಪ್ಪತ್ತೈದರಿಂದ ಜಾರಿ ಬಂದಿದೆ ನನ್ನ ಪ್ರಕಾರ ಈ ಆರ್ಡಿನೆನ್ಸು ಅತ್ಯಂತ ಪ್ರಮುಖವಾದಂಥ ಇತ್ತೀಚಿನ ದಿನಗಳಲ್ಲಿ ಮಹತ್ವಪೂರ್ಣವಾದಂಥ ಬಯಸ್ತೇನೆ ಈ ಅಧ್ಯಾದೇಶ ಯಾತಕ್ಕೆ ಮಹತ್ವಪೂರ್ಣವಾಗಿದೆ ಅಂತಂದರೆ ಕೆಲವು ಜಿಲ್ಲೆಗಳಲ್ಲಿ ರಾಜ್ಯದಲ್ಲಿ ತಾವೆಲ್ಲ ಗಮನಿಸಿರಬೇಕು ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ ಸಾಕಷ್ಟು ಕಿರುಕುಳಗಳು ಮತ್ತು ಸಾಕಷ್ಟು ತೊಂದರೆಗಳನ್ನು ಸಾಲ ಪಡೆದವರು ಅನುಭವಿಸಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ ಈ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಈ ಅಧ್ಯಾದೇಶ ಜಿಲ್ಲಾ ಆಡಳಿತಕ್ಕೆ ವಿಶೇಷವಾಗಿ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಹಳಷ್ಟು ಶಕ್ತಿಯನ್ನು ತುಂಬ ಕೆಲಸವನ್ನು ಮಾಡಿದೆ ಬಲವನ್ನು ತುಂಬ ಕೆಲಸ ಮಾಡಿದೆ ಆ ಮೂಲಕವಾಗಿ ಯಾರೆಲ್ಲ ಈ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳು ತೊಡಗ್ತಾರೆ ಅವರನ್ನು ನಿಯಂತ್ರಣ ಮಾಡುವ ದೃಷ್ಟಿಯಿಂದ ನನ್ನ ಪ್ರಕಾರ ಬಹಳ ಪ್ರಮುಖವಾದಂಥ ಒಂದು ಅಧ್ಯಾದೇಶ ಅಂತ ಹೇಳಿಕೆ ಬಯಸ್ತೇನೆ ಆ ಪ್ರಕಾರ ಈ ಒಂದು ಅಧ್ಯಾದೇಶ ಜಾರಿಗೆ ಬಂದಾಗ ಮೂವತ್ತು ದಿನಗಳೊಳಗಡೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಮತ್ತು ಎಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ ಎನ್ ಬಿ ಎಫ್ ಐಸ್ ಅಂತ ಕರಿತೀವಿ ಇವೆಲ್ಲವೂ ಕೂಡ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದು ಕಡ್ಡಾಯ ನೋಂದಣಿ ಮಾಡಿಕೊಳ್ಳೋದು ಕಡ್ಡಾಯ ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ನೋಂದಾಯಿತ ಸಾಲ ಸಂಸ್ಥೆಗಳು ಸಂಸ್ಥೆಗಳಿದೆ ಆದರೆ ಅನಧಿಕೃತವಾಗಿರ್ತಕ್ಕಂಥ ಅಂದರೆ ಆಥರೈಸ್ಡ್ ಇದೆ ಅಧಿಕೃತವಾಗಿರುವ ನಮ್ಮಲ್ಲಿಗಾಗಲೇ ಡಿ ಆರ್ ಸಿ ಎಸ್ ಕಳೆಸರಿ ನಾವು ನೋಡಲ್ ಆಫ್ ನಾವು ನೇಮಕ ಮಾಡಿದ್ದೆವು ಕಳೆಸರಿ ನಾವು ಮೀಟಿಂಗ್ ಮಾಡಿದಾಗ ನೀವು ಹೇಳಿದ್ದೋ ಆ ರೀತಿಯಾಗಿ ಅಧಿಕೃತವಾದಂಥ ಸಾಲ ನೀಡಿಕೆ ಸಂಸ್ಥೆಗಳು ಇವೆ ಅದರ ಜೊತೆ ಜೊತೆಯಲ್ಲಿ ಅನಧಿಕೃತವಾದಂಥ ಸಾಲ ನೀಡಿಕೆ ಸಂಸ್ಥೆಗಳು ಕೆಲಸ ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿತ್ತು ಸುದೈವಶಾತ್ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಅಂತಹ ಪ್ರಕರಣಗಳು ಬೆಳಕಿಗೆ ಬಂದಿರಲಿಲ್ಲ ಈಗ ಯಾವುದೆಲ್ಲ ಸಾಲ ನೀಡಿಕೆ ಸಂಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಇವೆ ಅವೆಲ್ಲವೂ ಕೂಡ ಮೂವತ್ತು ದಿನಗಳ ಒಳಗಡೆ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳತಕ್ಕದ್ದು ಇದು ಅದೇ ದೇಶದ ಬಹಳ ಪ್ರಮುಖವಾದಂಥ ಒಂದು ಅಂಶ ಈಗಾಗಲೇ ಕೆಲವು ಮೈಕ್ರೋ ಫೈನಾನ್ಸ್ಗಳು ಆರ್ ಬಿ ರಿಜಿಸ್ಟ್ರೇಷನ್ ಆಗಿದ್ರೆ ಅವುಗಳು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವ ಅಗತ್ಯ ಇಲ್ಲ ಯಾವುದು ಅನಧಿಕೃತವಾಗಿದೆಯೋ ಮತ್ತು ಅಧಿಕೃತವಾಗಿ ರಿಜಿಸ್ಟ್ರೇಷನ್ ಆಗಿದೆಯೋ ಎಲ್ಲವೂ ಕೂಡ ರಿಜಿಸ್ಟ್ರೇಷನ್ ಹನ್ನೊಂದು ಮೂರು ಇಪ್ಪತ್ತ ಐದರೊಳಗಡೆ ಮಾಡ್ಕೋಬೇಕು ಎಲ್ಲಿ ಮಾಡ್ಕೋಬೇಕು ಅನ್ನೋ ಪ್ರಶ್ನೆ ಬಂದರೆ ಡೆಪ್ಯುಟಿ ಕಮಿಷನರ್ ಅವರನ್ನ ನೋಂದಣ ಅಧಿಕಾರಿಯಾಗಿ ಅಧ್ಯೇಶದಲ್ಲಿ ನೇಮಕ ಮಾಡ್ತಾರೆ ಸೊ ಜಿಲ್ಲಾ ಅಧಿಕಾರಿಯನ್ನೇ ನೋಂದಣಾ ಅಧಿಕಾರಿ ಅಂತ ಮಾಡಿರೋದ್ರಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಳ್ಳೋದು ಕಡ್ಡಾಯವನ್ನು ಮಾಡಿದ್ದೇವೆ ನಂಬರ್ ಎರಡನೇದು ಈ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ಇದು ಒಂದು ವರ್ಷಕ್ಕೆ ಮಾತ್ರ ವ್ಯಾಲಿಡ್ ಇರ್ತದೆ ಒಂದು ವರ್ಷದ ನಂತರ ಅವ್ರ ಅದನ್ನ ರಿನೀವಲ್ ಮಾಡಿಕೊಳ್ಳೋ ಜವಾಬ್ದಾರಿ ಅವ್ರದ್ದಾಗಿರ್ತದೆ ಮತ್ತೆ ಈ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ಈ ಅಧ್ಯದೇಶದ ಕಾಪಿನ ಎಲ್ಲರಿಗೂ ಶೇರ್ ಮಾಡ್ತೀನಿ ಬಹುಶಃ ನಾವು ಈಗಾಗಲೇ ವೆಬ್ಸೈಟಲ್ಲೂ ಕೂಡ ನಾವು ಅದನ್ನು ಅಪ್ಲೋಡ್ ಮಾಡಿದ್ದೀವಿ ಅದರ ಪ್ರಕಾರ ಯಾವುದೇ ಒಂದು ಅಂಶ ಈ ಅಧ್ಯದೇಶದಲ್ಲಿರ್ತಕ್ಕಂಥ ಪ್ರಾವಿಷನನ್ನು ಉಲ್ಲಂಘನೆ ಮಾಡಿದರೆ ಅದನ್ನು ರದ್ದುಪಡಿಸ್ತಕ್ಕಂಥ ರಿಜಿಸ್ಟ್ರೇಷನ್ನ ರದ್ದುಪಡಿಸ್ತಕ್ಕಂಥ ಅಥವಾ ಅವ್ರಿಗೊಂದು ಅವಕಾಶ ಕೊಟ್ಟು ವಿಚಾರಣೆ ಮಾಡಿ ರದ್ದುಪಡಿಸೋದಕ್ಕಿಂತ ಪೂರ್ವದಲ್ಲಿ ಸಸ್ಪೆಂಡ್ ಮಾಡ್ತಕ್ಕಂಥ ಅಧಿಕಾರವನ್ನು ಕೂಡ ರಿಜಿಸ್ಟ್ರೇಷನ್ಗೆ ಅಥಾರಿಟಿಗೆ ಕೊಡಲಾಗಿದೆ ಅಂದರೆ ಯು ಕೆನ್ ಐದರ್ ಸಸ್ಪೆಂಡ್ ದೇರ್ಜಿಸ್ಟ್ರೇಷನ್ ಆರ್ ಇವನ್ ಕ್ಯಾನ್ಸಲ್ ದಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡೋಕ್ಕಿಂತ ಮುಂಚೆ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ಅವ್ರ ಒಂದು ಅವಕಾಶ ಕೊಡಬೇಕು ವಿಚಾರಣೆ ಮಾಡಬೇಕು ಅಂತ ಹೇಳುತ್ತೆ ಅದನ್ನು ನಾವು ಮಾಡ್ತೀವಿ ಆಮೇಲೆ ಈ ರೀತಿ ಈ ಜನ ಇದ್ದಾರಲ್ಲ ಈ ಮೈಕ್ರೋ ಫೈನಾನ್ಸ್ನವರು ಅದು ಪಾನ್ ಬ್ರೋಕರ್ಸ್ ಆಗಿರ್ಬೋದು ಮನಿ ಲೆಂಡರ್ಸ್ ಆಗಿರಬಹುದು ಅಥವಾ ಈ ರೀತಿಯಾಗಿ ಏನೋ ಮೈಕ್ರೋ ಫೈನಾನ್ಸ್ನವ್ರು ಇರ್ಬೋದು ನಾ ಹಿಂದೆ ಕೂಡ ಹೇಳಿದೀನಿ ಮೈಕ್ರೋ ಫೈನಾನ್ಸ್ ಜವಾಬ್ದಾರಿ ಅವರು ಟು ಡೆಪಾಸಿಟ್ಸ್ ನಂಬರ್ ಗಳನ್ನ ಆಮೇಲೆ ಯಾವುದೇ ರೀತಿಯಾದಂತಹ ಸೆಕ್ಯೂರಿಟಿಯನ್ನು ಪಡ್ಕೊಳ್ಳೋದಿಲ್ಲ ಭದ್ರತೆಗಾಗಿ ನೀವು ಅದನ್ನ ಕೊಡಬೇಕು ಇದನ್ನ ಕೊಡಬೇಕು ಅಂತ ಅವರು ಮಾಡುವಾಗಿಲ್ಲ ಈ ಎಸ್ಪೆಷಲಿ ಇದು ಬಂದ ತಕ್ಷಣ ಯಾವುದು ನಮ್ಮ ಈ ಆದ್ಯ ದೇಶ ಜಾರಿಗೆ ಬಂದ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದರೆ ಕೆಲವು ದಾಖಲೆಗಳನ್ನು ಕೊಡಬೇಕು ಅಂತ ನಾವು ಹೇಳ್ತೇವೆ ಆ ದಾಖಲೆಗಳನ್ನು ಕೊಡ್ತಾರೆ ಆ ದಾಖಲೆಗಳು ಕೊಟ್ಟಾಗ ಅವರು ವೇರಿಫೈ ಮಾಡಿಕೊಂಡು ಆ ನಂತರ ನಾವು ರಿಜಿಸ್ಟ್ರೇಷನ್ ಮಾಡ್ತೇವೆ ಆಮೇಲೆ ರಿಜಿಸ್ಟ್ರೇಷನ್ ಮಾಡಬೇಕಾದರೂ ಕೂಡ ಇನ್ನೊಂದು ಭಾಳ ಮುಖ್ಯವಾಗಿ ಏನು ಹೇಳ್ತಾರೆ ಅಂದರೆ ಒಂದು ಫ್ಯಾಕ್ಟ್ ಶೀಟ್ನ ಅವರಿಗೆ ನಾವು ಕೊಡ್ತೇವೆ ಅದರೊಳಗೆ ಏನು ಅಂದರೆ ನೀವು ಸಾಲ ಕೊಡಬೇಕಾದ್ರೆ ರೇಟ್ ಆಫ್ ಇಂಟ್ರೆಸ್ಟ್ನ ಭಾಳ ಸ್ಪಷ್ಟವಾಗಿ ಮೆನ್ಷನ್ ಮಾಡಿರಬೇಕು ಈಗ ನಮ್ಮ ಗಮನಕ್ಕೆ ಏನಂದ್ರೆ ಹದಿನಾಲ್ಕು ಪರ್ಸೆಂಟಿಂದ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತಾರು ಪರ್ಸೆಂಟ್ವರೆಗೂ ಕೆಲವು ಸಂಸ್ಥೆಗಳು ವಿಧಿಸ್ತಾ ಇದೆ ಆಮೇಲೆ ಇದನ್ನು ಅವರಿಗೆ ಹೇಳೋದಿಲ್ಲ ಈಗ ನೀವು ಪಾರದರ್ಶಕವಾಗಿ ನಿಮ್ಮ ರೇಟ್ ಆಫ್ ಇಂಟ್ರೆಸ್ಟ್ ವ್ಯವಸ್ಥೆಯನ್ನು ಇಟ್ಕೋಬೇಕು ಅಂತ ಹೇಳ್ತಾರೆ ಅದು ಎಷ್ಟು ನೀವು ಚಾರ್ಜ್ ಮಾಡ್ತೀರಿ ಅಂತ ಆಮೇಲೆ ಅದರಗಡೆ ಕೆಲವು ಕಂಡೀಷನ್ಸ್ ಇದೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಸ್ಪಷ್ಟಪಡಿಸಬೇಕು ಆಮೇಲೆ ಯಾವ ಯಾವಾಗ ಹೇಳಬೇಕು